SDMC ಅಧ್ಯಕ್ಷರಾದಂಥ ಅಬ್ದುಲ್ ಅವರೇ ಹಾಗೂ ನಮ್ಮ ನಿವೃತ್ತ ವಕೀಲರಾದಂಥ ವಿಶ್ವಯ್ಯ ಹಿರೇಮಠ ಅವರು ಇದ್ದಾರೆ. ಹಲೋ ಅಣ್ಣ, ಹೇಳಿ ಸರ್, ಏನ್ ಹೇಳಿದ್ರು ನಿಮ್ಗೆ ವಕೀಲರು? ಶಿಸ್ತಿನಿಂದ ಇರ್ಬೇಕು, ಶಾಂತಿಯಿಂದ ಇರ್ಬೇಕು, ಇವನ್ನೆಲ್ಲ ಹೇಳಿದ್ರು ನಿಮ್ಗೆ ಆಗಲೇ. ನಾವು ನಿಮ್ಗೆ ಅಲ್ಲೇ ಹೇಳಿದ್ವಿ, ಶಿಸ್ತಿನಿಂದ ಇರ್ಬೇಕಂತಂದ್ರೆ ಯಾಕೆ ಹೇಳಿದ್ವಿ ಅಂದ್ರೆ, ಈಗ ನೋಡಿ ಅವ್ರು ಹೇಳಿದ್ರ 65ರಿಂದ 70 ವರ್ಷ ಆದ್ರೂ ಸಹಿತ ಯುವಕರಿದ್ದಂಗೆ ಅದಾರ ಶಿಸ್ತಿನಿಂದ. ಹಂಗಾಗಿ ನೀವೆಲ್ಲರೂ ಶಿಸ್ತಿನಿಂದ ಇರ್ಬೇಕಂತೇಳಿ ಇವತ್ತು ಸಹಿತ ನೀವು ಶಾರೀರಿಕ ಬಗ್ಗೆ ನಮ್ಗೆ ಯಾಕೆ ಹೇಳಿದ್ವಿ ಅಂತಂದ್ರ, ಶಿಸ್ತಿನಿಂದ ಇರಿ ಅಂತೇಳಿ. ಶಿಸ್ತು ಶಾಂತಿ ಇತ್ತಪ್ಪ ಅಂತಂದ್ರ ಅಕ್ಷರ ತಾನಾಗೆ ಒಲಿಯುತ್ತದೆ. ಟೀಚರ್ ಸರ್ ಹೇಳಿರೋದು ವಿಷಯ ನಮಗ ತಿಳಿಯುತ್ತದೆ. ಅದಕ್ಕಾಗಿ ನೀವು ವಿಭೂತಿ ದರ್ಶನ ಹೇಳಿದ್ದ ಅದ್ರ ಸಂಬಂಧ ನಮ್ಮ ಮನಸ್ಸು ಶಾಂತಿಯುತವಾಗಿ ಇತ್ತಪ್ಪ ಅಂತಂದ್ರ, ದೇವಸ್ಥಾನದೊಳಗೆ ಹೋಗಿ ಗಂಟೆ ಹೊಡೆದ 5 ನಿಮಿಷ ನಾವು ವಿಶ್ರಾಂತಿ ತಗೊಳ್ಳೋದಕ್ಕಿಂತ ಇಲ್ಲೇ ಶಿಸ್ತಿನಿಂದ ಕುಳಿತು ನಾವು ಪಾಠ ಓದಿದೀವಪ್ಪ ಅಂತಂದ್ರ ಮುಂದ ನಾವು ವಕೀಲರಂಗ ವಕೀಲರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಏನಾರು ಆಗ್ಬೋದು. ಅದಕ್ಕಾಗಿ ನಿಮ್ಗ ಆಗಸ್ಟ್ 15 ಹೇಳಿದ್ವಿ, ಕರೆಕ್ಟ್ ಆಗಿ ಟೈಮ್ ಬಿಟ್ಟು ಶಿಸ್ತಿನಿಂದ ನಾವು ಇದೀವಪ್ಪ ಅಂದ್ರೆ ಒಬ್ಬ ನೌಕರಿದಾರ ಕಣ್ಣ ಕಾಣ್ತೀವಿ ಅಂತೇಳಿ ಇವತ್ತು ಸರ್. ಅದಕ್ಕಾಗಿ ನಿಮ್ ಸರ್ನ ಕರ್ಸಿ, ಇವತ್ತು ವಕೀಲರನ್ನ ಕರ್ಸೀವಿ. ಅದಕ್ಕ ಮತ್ತೆ ಮುಂದ ಆಗಸ್ಟ್ 15 ಬರೋದ್ರೊಳಗನ ನಾವು ಇನ್ನೂ ಶಿಸ್ತಿನಿಂದ ಎಲ್ಲರೂ ಸೇರ್ಕೊಂಡು ಹೆಚ್ಚಿನ ಜನಸಂಖ್ಯೆ, ನಮ್ಮ ಮಕ್ಕಳ ಜನಸಂಖ್ಯೆಯನ್ನು ಹೆಚ್ಚಾಗಬೇಕು. ನಮ್ಮ 50 ಅಷ್ಟದ ಹುಡುಗರು. ಅದಕ್ಕೆ ಮುಂದಿನ ದಿನಮಾನದೊಳಗೆ ನಮ್ಮ ಊರಿನ ಪಾಲಕರೆಲ್ಲರೂ ಸೇರ್ಕೊಂಡು ತಮ್ಮ ತಮ್ಮ ಮಕ್ಕಳನ್ನ 1ನೇ ತರಗತಿಯಿಂದ 6ನೇ ತರಗತಿ ಮಟ್ಟ ಈ ಶಾಲೆ ಇರೋದ್ರಿಂದ ಎಲ್ಲ ಮಕ್ಕಳನ್ನ ತಂದು ಇಲ್ಲೇ ಹೆಸರನ್ನು ಹಚ್ಚಿಸಿ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋ ಜವಾಬ್ದಾರಿ ನಮ್ದು. ಸರ್ಗೆ ಹೇಳಿ, ಟೀಚರ್ಸ್ಗೆ ಹೇಳಿ, ಎಲ್ಲ ನಾವು ಸಿಬ್ಬಂದಿ ಇರ್ತೇವೆ, ಎಲ್ಲ ಇರ್ತೇವೆ. ನೀವು ನಮ್ಗೆ ಸಾಥ್ ಕೊಡ್ಬೇಕ. ಪಾಲಕರೆಲ್ಲರೂ ಕೂಡಿ ನಮ್ಗೆ ಸಾಥ್ ಕೊಟ್ಟಿರಪ್ಪ ಅಂತಂದ್ರೆ ನಾವು ಇನ್ನೂ ಒತ್ತು ಕೊಟ್ಟು ಶಿಕ್ಷಣದ ಕಡೆ ಗಮನ ಹರಿಸ್ತೇವೆ. ನಾವು ಫಸ್ಟ್ ಹೇಳಿದ್ವಿ, ಶಿಸ್ತು ಮೊದಲನೇ ಮಾನ್ಯತೆ ಕೊಡ್ತೀವಿ, ಆ ನಂತರ ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ ಕೊಡ್ತೇವೆ ಅಂತೇಳಿ. ಸ್ವಚ್ಛತೆ ಬಗ್ಗೆ ಕೊಡೋಕ್ಕಾಗಿನೇ ಸ್ವಚ್ಛತೆ ಬುಟ್ಟಿಯನ್ನು ಇಟ್ಟು ಎಲ್ಲ ಸ್ವಚ್ಛತೆಯನ್ನು ಇಟ್ಟಿದ್ದೇವೆ. ಈಗ ಕೊಡೋದೇನು ಗೊತ್ತಂತಂದ್ರೆ ನೀವು ಶಿಕ್ಷಣ ಕಡೆ ಕೊಡತ್ತೇವೆ, ಶಿಕ್ಷಣ ಕಡೆ ಕೊಡತ್ತೇವೆ. ಆ ಶಿಕ್ಷಣ ಪೂರ್ವ ಆಗ್ಬೇಕ. ಮುಂದಿನ ದಿನಮಾನದೊಳಗ ನಿಮ್ಗೆ ಏನಾಗ್ಬೇಕಂತಂದ್ರೆ ಇನ್ನು ನಮ್ಮ ಶಾಲೆಯ ಶಿಸ್ತು, ಸ್ವಚ್ಛತೆ, ಶಿಕ್ಷಣವನ್ನು ನೋಡಿ ಪಾಲಕರು ಬೇರೆ ಊರಿಗೆ ಹಚ್ಚೋದನ್ನು ಬಿಟ್ಟು ನಮ್ಮ ಊರಿಗೆ ಹಚ್ಚುವ ಆ ವ್ಯವಸ್ಥೆಯನ್ನು ಒಯ್ಬೇಕಂತ ನಾನು ವಿಚಾರವನ್ನು ಮಾಡಿದ್ದೀನಿ. ಅದಾದ ನಂತರ ನಮಗೆ ಸ್ವತಂತ್ರ ಸಿಕ್ಕಿದ್ದು ಯಾವಾಗ? ಅಕ್ಕ, ನಮಗೆ ಸ್ವತಂತ್ರ ಸಿಕ್ಕಿದ್ದು ಯಾವಾಗ? 1947. ಸಂವಿಧಾನ ಸಿಕ್ಕಿದ್ದು 1950. ಗಣರಾಜ್ಯೋತ್ಸವ ಇದು 76ನೇ ಗಣರಾಜ್ಯೋತ್ಸವ. ನಮ್ಗೆ ಇನ್ನೂ ಒಂದು ಸಿಕ್ಕೈತಿ.
ಏನ್ ಸಿಕ್ಕೈತೆ ನಮ್ಗ? ಇನ್ನೂ ಏನ್ ಸಿಕ್ಕೈತೆ? 1947ರಾಗ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ತ. 1956ರಾಗ ನಮ್ಗ ಸಂವಿಧಾನ ಸಿಕ್ತ. 1966ರಾಗ ನಮಗೆ ಶಾಲೆ ಸಿಕ್ತು. ಏನ್ ಸಿಕ್ತ? ಮೊಟ್ಟ ಮೊದಲವಾಗಿ ಭಾರತ ದೇಶದೊಳಗ ಸಂವಿಧಾನ 50 ಸಿಕ್ತು ನಮಗ. ನಮ್ಮೂರಿಗೆ ಶಾಲೆ ಸಿಕ್ಕಿದ್ದು 1966ರಾಗ. 66. 66 ಬೋರ್ಡ್ ಐತಿ. ಶಾಲೆ ಪ್ರಾರಂಭ ಆತ್. ಹಿಂದೆ ಶಾಲೆ ಹೆಂಗ್ ಪ್ರಾರಂಭ ಆಗಿದ್ವು? ಬೇವಿನ ನೆರಳಿಗೆ, ಆಲದ ಮರದ ನೆರಳಿಗೆ, ಆ ನಂತರ ದೇವಸ್ಥಾನ ಬಂದು ಶಾಲೆ ಮತ್ತ ದೇವಸ್ಥಾನದಾಗ ಕಲಿಸಿದ್ರು. ಅದಾದ ನಂತರ ಶಾಲೆ ಪ್ರಾರಂಭ ಆದವು. ಶಿಕ್ಷಣ ನಮ್ಮ ಶಾಲೆ ಒಳಗೆ 57 ಆಗೈತಿಲ್ಲ ಅಂತಲ್ಲ, ನಮಗ 4 ಗೋಡೆ ಮಧ್ಯದೊಳಗೆ ಕೂತ ಕಲಿಯಾಕ ಸಿಕ್ಕಿದ್ರೆ 66ರಾಗ. ಅದು ಒಬ್ಬರ ಬಸವಂತಪ್ಪ ಕಲಿವಾಳ ಅಂತೇಳಿ 1966ರಾಗ ಅವರ ತಾಯಿ ತಂದೆಯರ ಹೆಸರಿನಲ್ಲಿ 1201 ರೂಪಾಯಿ ಕಾಣಿಕೆಯನ್ನು ಶಾಲೆಗೆ ಕಾಣಿಕೆಯಾಗಿ ಕೊಟ್ಟು ಶಾಲೆಯನ್ನು ಕಟ್ಟಿಸಿದ್ರು ನಮ್ಗ. ಇವತ್ತದನ್ನ ನಾವು ಮರಿಬಾರ್ದ. ಕೇವಲ ಇನ್ನು 6 ದಿನ ಕಲಿಸಿದ್ರೆ 1947ರ ನಮ್ಗೆ ಸ್ವತಂತ್ರ ಸಿಕ್ತ. ಇನ್ನು 3 ವರ್ಷದೊಳಗೆ 1950ರೊಳಗೆ ನಮ್ಗ ಸಂವಿಧಾನ ಸಿಕ್ತು. ಸ್ವತಂತ್ರ ಸಿಕ್ಕ 18 ವರ್ಷದಾಗ ನಮ್ಗೆ ಶಾಲೆ ಸಿಕ್ತು. ಅದಕ್ಕಾಗಿ ಈಗ ನಮ್ಮ ಶಾಲೆ ಸಿಕ್ಕಿ ಇವತ್ತಿಗೆ ಇನ್ನು 6 ದಿನ ಕಲಿಸಿದ್ರ 59 ವರ್ಷ ನಾವು ಮುಗಿಸಿ 60ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ವಿ ನಾವು ಶಾಲೆ. 2ನೇ ತಾರೀಕು 2ನೇ ತಿಂಗಳ 2025ಕ್ಕ 60ನೇ ವರ್ಷ ಪೂರ್ಣಗೊಳ್ಳುತ್ತದೆ. ಅದಕ್ಕಾಗಿ ಆ ಮಹಾನುಭಾವನ ಒಂದು ಫೋಟೋವನ್ನು ನಮ್ಮ ಶಾಲೆ ಒಳಗೆ ಇಟ್ಟು ಸರ 2ನೇ ತಾರೀಕಿಗೆ ನಾವು 60ನೇ ವರ್ಷದ ಒಂದು ಏನಾದರೂ ಸಣ್ಣದಾದಂತ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೊಂದು ನಾವು ಗೌರವ ಸಲ್ಲಿಸಬೇಕಂತೇಳಿ ಕೇಳಿಕೊಳ್ಳುತ್ತಾ, ಇಲ್ಲಿಯವರೆಗೂ ನನಗ ನಾಲ್ಕು ಮಾತನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟು ನನ್ನೆಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಆತ್ಮೀಯರೇ, ನಮ್ಮನ್ನು ಉದ್ದೇಶಿಸಿ SDMC ಅಧ್ಯಕ್ಷರು Yallappa Sali ಅವರು ಮಾತಾಡಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ.